ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ನೀವು ನೋಡ್ತಿದ್ದೀರಾ oneindia Kannada. Salumarada Thimmakka ಅಂದ್ರೆ ತಾಯಿ ತಿಮ್ಮಕ್ಕನವರು ಸಾಲು ಸಾಲಾಗಿ ಮರಗಳನ್ನ ನೆಟ್ಟಿರೋದು ನೆನಪಾಗತ್ತೆ. ಇವರು ಇಷ್ಟೊಂದು ಮರಗಳನ್ನ ನೆಟ್ಟಿರೋದರ ಹಿಂದೆ ಒಂದ್ ಕತೆ ಇದೆ. ಬನ್ನಿ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವೃಕ್ಷಮಾತೆ ಅಂದ್ರೆ Salumarada Thimmakka ನೆನಪಿಗೆ ಬರ್ತಾರೆ. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಈ ತಾಯಿಯ ಹೆಸರು ಇಡೀ ದೇಶದಲ್ಲೇ, ಹೊರ ದೇಶದಲ್ಲೂ ಕೂಡ ಪ್ರಖ್ಯಾತಿಯನ್ನ ಹೊಂದ್ಕೊಂಡಿದೆ. ಯಾಕೆ Salumarada Thimmakka ಇಷ್ಟೊಂದು ಪ್ರಖ್ಯಾತಿಗೊಂಡ್ರು? ಇವರ ಹಿಂದಿರುವಂತಹ ಆ ಅಸಲಿ ಕಥೆ ಏನು? ಮೂವತ್ತು ಜೂನ್ ರಂದು ಜನಿಸ್ತಾರೆ. ಇವರು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಗುಬ್ಬಿ ಅಂತ ಹೇಳುವಂತಹ ಒಂದು ಪ್ರದೇಶದಲ್ಲಿ ಜನಿಸ್ತಾರೆ. ಇವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಷ್ಟೊಂದು ಸ್ಟೇಬಲ್ ಆಗಿರಲ್ಲ, ಹಾಗಾಗಿ ಇವರಿಗೆ ಶಿಕ್ಷಣ ದೊರಕಿರೋದಿಲ್ಲ. ಇವರ ಬಾಲ್ಯದ ಜೀವನವೇ ಪೋಷಕರಿಗೆ ಸಹಾಯ ಮಾಡೋದ್ರೊಂದಿಗೆ ಶುರುವಾಗುತ್ತೆ. ಹೀಗೆ ಮನೆಯವರಿಗೆ ಸಹಾಯ ಮಾಡ್ತಾ ಮಾಡ್ತಾ ಮದುವೆ ಆಗುವಂತಹ ಹಂತಕ್ಕೆ ಬೆಳೆದ್ ನಿಲ್ತಾರೆ. ನಂತರ ಇವರು ಚಿಕ್ಕಯ್ಯ ಅಂತ ಹೇಳುವವರನ್ನ ಮದುವೆ ಆಗ್ತಾರೆ. ಮದುವೆ ಆಗಿ ಸುಮಾರು ವರ್ಷಗಳು ಕಳೆದು ಹೋಗುತ್ತೆ. ಆದ್ರೆ ಇವರಿಗೆ ಮಕ್ಕಳಾಗೋದಿಲ್ಲ. ಆಗ ಇವರಿಗೆ ತಮಗ್ ಮಕ್ಕಳಿಲ್ಲ ಅಂತ ಹೇಳುವಂತಹ ಒಂದು ಕೊರಗು ಇವರ ಎದೆಯಲ್ಲಿ ಗೂಡು ಮಾಡ್ಕೊಳ್ಳುತ್ತೆ. ಇವರಿಗೆ ಪ್ರತಿದಿನ ತಮಗ್ ಮಕ್ಕಳಿಲ್ಲ ಅನ್ನುವಂತಹ ಒಂದು ಚಿಂತೆ ಇವರ ಜೀವನವನ್ನ ಕುಗ್ಗಿಸ್ಲಿಕ್ಕೆ ಶುರು ಮಾಡುತ್ತೆ. ಆಗ ತಾಯಿ Salumarada Thimmakka ಅವರಿಗೆ ಒಂದ್ ಮನ್ಸಲ್ಲೇ ನೆನಪು ಮಾಡ್ಕೊಳ್ತಾರೆ, ನಮಗೆ ಮಕ್ಕಳಿಲ್ಲ, ಆದ್ರೂ ನಾವು ಸಮಾಜಕ್ಕೆ, ನಮ್ಮ ಭಾರತ ದೇಶಕ್ಕೆ ಮಕ್ಕಳಾಗಿರುವಂತಹ ಯಾವ್ದನ್ನಾದ್ರೂ ಕೊಡಬಹುದಲ್ಲ, ಯಾವ್ದಾದ್ರೂ ಆ ವಿಚಾರವನ್ನ ಭಾರತ ಮಾತೆಯ ಮಡಿಲಿಗೆ ನೀಡಬಹುದಲ್ಲ ಅಂತ ಆಲೋಚಿಸುವಾಗ ತಾಯಿ ತಿಮ್ಮಕ್ಕನಿಗೆ ನೆನಪಾಗಿರೋದು ನಾವು ಮರವನ್ನ ನಡ್ಬೋದಲ್ವಾ ಅಂತ. ಹೌದು, ಈ ಒಂದು ನೆನಪು ಯಾವಾಗ ಸಾಲು ಮರ ತಿಮ್ಮಕ್ಕನವರಿಗೆ ಬರುತ್ತಲ್ಲ, ಅವತ್ತಿಂದಲೇ ಅವರ ಜೀವನವೇ ಬದಲಾಗೋಗುತ್ತೆ. ಅದ್ ಹೇಗೆ ಅಂತ ಹೇಳ್ತೀನಿ ಕೇಳಿ. Salumarada Thimmakka ತಮ್ಮ ಪತಿಯ ಜೊತೆ ಸೇರ್ಕೊಂಡು ಸಾಲು ಸಾಲು ಮರಗಳನ್ನ ನಡಬೇಕು ಅಂತ ಅಂದಾಜು ಮಾಡಿಕೊಂಡು ಮೊದಲಿಗೆ ಅವರು ಅವರ ಮನೆಯ ಮುಂದೆನೆ ಆಲದ ಮರವನ್ನ ನಡ್ತಾರೆ. ಇದು ಬೆಳೀತಾ ಇದ್ದಾಗೆ ಮನೆಯಿಂದ ನಾಲ್ಕು ಕಿಲೋಮೀಟರ್ ದೂರದ ತನಕ ಸಾಲಾಗಿ ಮರವನ್ನ, ಆಲದ ಮರವನ್ನ ನಡ್ತಾರೆ. ಇದನ್ನ ಪೋಷಿಸ್ತಾರೆ. ಮಕ್ಕಳಂತೆ ಸಾಕಿ ಸಲಗಿ ಅದು ಬೃಹತ್ಕಾರವಾಗಿ ಬೆಳೆದು ಸಾವಿರಾರು ಜೀವಿಗಳಿಗೆ ಆಶ್ರಯವನ್ನ ನೀಡಲಿಕ್ಕೆ ಶುರು ಮಾಡುತ್ತೆ. ಹೀಗೆ ತಿಂಗಳುಗಳು ವರ್ಷಗಳು ಕಳೀತಾ ಕಳೀತಾ Salumarada Thimmakka ಹಾಗೆ ಅವರ ದಂಪತಿಗಳು ಮುನ್ನೂರ ಎಂಬತ್ತೈದಕ್ಕೂ ಹೆಚ್ಚು ಆಲದ ಮರಗಳು ಹಾಗೆ ಇನ್ನಿತರ ಹಲವಾರು ಜಾತಿಯ ಮರಗಳನ್ನ ನೆಡ್ತಾರೆ. ಇದರಿಂದ ಇವರ ಹೆಸರು ಭಾರತದಾದ್ಯಂತ ಪ್ರಚಲಿತವಾಗತ್ತೆ. ತಿಮ್ಮಕ್ಕ ಅವರಿಗೆ ಅಕ್ಷರದ ಜ್ಞಾನ ಇಲ್ದಿದ್ರು ಕೂಡ ಪರಿಸರದ ಜ್ಞಾನ ಇತ್ತು. ಪರಿಸರಕ್ಕೆ ಏನ್ ಬೇಕು ಅದನ್ನ ಹೇಗ್ ಕೊಡಬಹುದು ಅನ್ನೋದ್ರ ಬಗ್ಗೆ ಆ ತಾಯಿ ತಿಮ್ಮಕ್ಕಗೆ ಜ್ಞಾನವಿತ್ತು. ಹೀಗಾಗಿ ಇವರು ಕೇವಲ ಮರವನ್ನ ನಡೋದು ಮಾತ್ರ ಅಲ್ಲ, ಅವರ ಸುತ್ತಮುತ್ತಲಿರುವಂತಹ ಜನರಿಗೆ ಪರಿಸರದ ಕಾಳಜಿಯ ಬಗ್ಗೆ ಮಹತ್ವವನ್ನ ತಿಳಿಸ್ಕೊಡ್ತಿದ್ರು. ಈ ರೀತಿ ಮುನ್ನೂರ ಎಂಬತ್ತೈದು ಮರಗಳನ್ನ ನಟ್ಟಿದ್ರಿಂದ ಇವರಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಬಂತು. ಈ ತಾಯಿಯನ್ನ ವೃಕ್ಷ ಮಾತೆ ಅಂತ ಭಾರತದಾದ್ಯಂತ ಜನರು ಕರೀಲಿಕ್ಕೆ ಶುರು ಮಾಡಿದ್ರು. ತಾಯಿ ತಿಮ್ಮಕ್ಕನವರಿಗೆ ಅನೇಕ ರೀತಿಯ ಪ್ರಶಸ್ತಿಗಳು ದೊರಕಿದವೆ. ಇದು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವರನ್ನ ಗುರುತಿಸಿಕೊಳ್ಳುವಂತೆ ಮಾಡಿತ್ತು. ಬನ್ನಿ, ಅವ್ರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು ಯಾವುದು ಅಂತ ನೋಡ್ಕೊಂಡು ಬರೋಣ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ರಾಜ್ಯ ಮಟ್ಟದ ಅನೇಕ ಪರಿಸರ ಪ್ರಶಸ್ತಿಗಳು, ಅಂತಾರಾಷ್ಟ್ರೀಯ ಗ್ರೀನ್ ಅವಾರ್ಡ್ ಗೌರವ, ಅನೇಕ ಕಾಲೇಜುಗಳು, ವಿಶ್ವವಿದ್ಯಾನಿಲಯಗಳಲ್ಲಿ ಗೌರವಗಳು, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳು ದೊರಕಿದವೆ. ಪತಿ ಚಿಕ್ಕಯ್ಯ ಅವರು ಒಂದಿನ ಮರಣವನ್ನ ಹೊಂದ್ತಾರೆ. ಈ ಒಂದು ಹೊತ್ತಲ್ಲಿ ತಾಯಿ ಸಾಲುಮರ ತಿಮ್ಮಕ್ಕ ಅವರಿಗೆ ಮರಗಳನ್ನ ನಡೋದು ಸಾಕಪ್ಪ, ನನಗೆ ನನ್ನ ಸಂಗಾತಿಯೇ ಇಲ್ಲ ಅಂತ ಸುಮ್ಮನೆ ಕುಳಿತುಕೊಳ್ಬೋದಿತ್ತು. ಆದ್ರೆ ಸಾಲುಮರ ತಿಮ್ಮಕ್ಕ ಆ ಆಲೋಚನೆಯನ್ನ ಮಾಡ್ಲಿಲ್ಲ. ಅವರು ಪತಿ ತೀರಿ ಹೋದ ನಂತರ ಕೂಡ ಸಾಲು ಸಾಲು ಮರಗಳನ್ನ ನಡ್ಲಿಕ್ಕೆ ಆರಂಭಿಸ್ತಾರೆ. ಅವರ ಜೀವನ ಏಕಾಂಗಿ ಆಗಿದ್ರು ಕೂಡ ಪರಿಸರ ಇದೆಯಲ್ಲ, ಅವರನ್ನ ಏಕಾಂಗಿಯಾಗಿರ್ಲಿಕ್ಕೆ ಬಿಡ್ಲಿಲ್ಲ. ಪ್ರತಿದಿನ ಅವರಿಗೆ ಪರಿಸರವನ್ನ ನೋಡುವಾಗ ಅದರ ಲಾಲನೆ ಪಾಲನೆ ಮಾಡಬೇಕು ಅಂತ ಅನಿಸ್ತಿತ್ತು. ಕೇವಲ ಅನಿಸೋದು ಮಾತ್ರ ಅಲ್ಲ, ಅವರು ಲಾಲನೆ ಪಾಲನೆಯನ್ನ ಮಾಡ್ತಾ ಅವರ ದಿನವನ್ನ ಕಳೀತಿದ್ರು. ಹೀಗೆ ಅವರ ಸಂಗಾತಿ ಕಳೆದು ಹೋಗಿರೋದನ್ನು ಕೂಡ ಅವರು ಮರೆತು ಪರಿಸರ ಪ್ರೇಮದತ್ತ ಅವರು ಹೆಜ್ಜೆಯನ್ನ ಹಾಕಿದ್ರು. ಸಾಲುಮರದ ತಿಮ್ಮಕ್ಕ ಅವರು ಒಂದ್ ಮಾತು ಹೇಳಿದ್ದು ಇನ್ನೂ ಕೂಡ ಎಷ್ಟೋ ಜನರಿಗೆ ನೆನಪಿದೆ. ಒಂದು ಮಗುವನ್ನ ಹೆತ್ರೆ ಅದು ಬೆಳೆಯತ್ತೆ, ಅದು ಒಂದು ಕುಟುಂಬವನ್ನ ಸಾಕತ್ತೆ. ಆದ್ರೆ ಒಂದು ಮರವನ್ನ ನಟ್ರೆ ಅದು ಬೆಳೆಯತ್ತೆ, ಸಾವಿರಾರು ಸಂತತಿಗಳಿಗೆ ಅದು ಆಶ್ರಯವನ್ನ ನೀಡುತ್ತೆ. ಅಷ್ಟು ಮಾತ್ರವಲ್ಲ, ಎಷ್ಟೋ ಜನರಿಗೆ ನೆರಳಿಲ್ಲದವರು ಕೂಡ ಇದು ನೆರಳನ್ನ ಕೊಡತ್ತೆ. ಈ ಮಾತನ್ನ ಸಾಲುಮರದ ತಿಮ್ಮಕ್ಕನವರು ಅನೇಕ ಬಾರಿ ಹೇಳಿದ್ದಾರೆ. ಇವರ ನೋಡಿದಾಗ ಒಂದು ಮಾತು ನೆನಪಾಗತ್ತೆ, ಒಂದು ವಿಚಾರ ನೆನಪಾಗತ್ತೆ. ಪರಿಸರ ರಕ್ಷಣೆಗೆ ಶಿಕ್ಷಣ ಮುಖ್ಯವಲ್ಲ, ಪರಿಸರ ರಕ್ಷಣೆ ಮಾಡ್ಲಿಕ್ಕೆ ಮನಸ್ಸು ಬೇಕು, ಪರಿಸರ ರಕ್ಷಣೆ ಮಾಡ್ಲಿಕ್ಕೆ ಸಂಕಲ್ಪ ಬೇಕು, ಮನಸ್ಸು ಬೇಕು ಎಂಬುದನ್ನ ಸಾಲುಮರದ ತಿಮ್ಮಕ್ಕನವರನ್ನ ನೋಡುವಾಗ ನೆನಪಿಗೆ ಬರುತ್ತೆ. ಈ ಕೆಲ ದಿನಗಳ ಹಿಂದೆ ಸಾಲುಮರದ ತಿಮ್ಮಕ್ಕ ಅವರಿಗೆ ವಯೋಸಹಜ ಕಾಯಿಲೆಗಳು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡುವಂತೆ ಮಾಡಿತ್ತು. ಇದರ ಹಿಂದೆ ಅದೆಷ್ಟೋ ಜನರು ಕೂಡ ಸಾಲುಮರದ ತಿಮ್ಮಕ್ಕ ಅವರು ಆದಷ್ಟು ಬೇಗ ಗುಣಮುಖವಾಗಿ ಬರಲಿ ಅಂತ ಕೇಳ್ಕೊಳ್ತಿದ್ರು. ಸುಮಾರು ನೂರ ಹದಿನಾಲ್ಕು ವರ್ಷ ಬದುಕಿರುವಂತಹ ಸಾಲುಮರದ ತಿಮ್ಮಕ್ಕನವರು ಇಂದು ಅಂದ್ರೆ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಧಿವಶರಾಗಿದ್ದಾರೆ, ದೈವಾಧೀನರಾಗಿದ್ದಾರೆ. ಈ ಒಂದು ಸಂದರ್ಭ ಕನ್ನಡಿಗರಿಗಾಗಿರ್ಬೋದು, ಭಾರತದ ಆ ತಾಯಿಯನ್ನ ನೆನೆದುಕೊಳ್ಳುವವರಿಗೆ ಆಘಾತ ನೀಡುತ್ತೆ, ದುಃಖ ನೀಡುತ್ತೆ. ಯಾಕಂತ ಹೇಳಿದ್ರೆ ಸಾವಿರಾರು ಮರಗಳನ್ನ ನೆಟ್ಟಿದ್ದು, ಕೇವಲ ಮುನ್ನೂರ ಎಂಬತ್ತೈದು ಮರಗಳನ್ನ ನೆಟ್ಟಿದ್ದಕ್ಕೆ ಸಾಲು ಮರ ತಿಮ್ಮಕ್ಕ ಎಲ್ಲರೂ ಕೂಡ ನೆನಪಾದ್ರು, ಅವರು ಪ್ರಚಲಿತವಾದ್ರು. ಆದ್ರೆ ಅವರು ನಟ್ಟಿರುವಂತಹ ಅದೆಷ್ಟೋ ಮರಗಳು, ಸಾವಿರ ಮರಗಳು ಇವತ್ತು ಕೂಡ ಅವರನ್ನು ನೆನಪಿಸತ್ತೆ. ಆ ಒಂದು ದಾರಿಯಲ್ಲಿ ಗುಬ್ಬಿ ತಾಲೂಕಿನಲ್ಲಿ ನಡ್ಕೊಂಡು ಹೋದ್ರೆ ಸಾಲು ಮರ ತಿಮ್ಮಕ್ಕನ ನೆನಪನ್ನ ಮಾಡಿಸತ್ತೆ. ಯಾಕಂತ ಹೇಳಿದ್ರೆ ಅವರು ಪ್ರಕೃತಿ ಕೊಟ್ಟಂತಹ ಕೊಡುಗೆ ಅಂತದ್ದು. ನಿಮಗೆ ಸಾಲು ಮರ ತಿಮ್ಮಕ್ಕನ ನೋಡಿದಾಗ ಏನ್ ನೆನಪಾಗತ್ತೆ? ಸಾಲು ಮರದ ತಿಮ್ಮಕ್ಕನಿಗೆ ನಿಮ್ಮ ಅಂತಿಮ ನಮನವನ್ನ ಹೇಗೆ ಸಲ್ಲಿಸ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.